ಇಳಿ ಒಟ್ಟು ಟಮಾಟೆ ಹರಿದ ಬಾಜಾರ್ ಕೊಯ್ದು ಬಿಟ್ಟು ಬಂದೆ. ಇದೊಂದು ಟ್ರೇ ಉಳ್ದದ, ಇಲ್ಲೇ ಹೋಟೆಲ್ದವನಿಗೆ ಕೊಟ್ಟು ಬರ್ತೀನಿ. ಇದಕ್ಕೆ ಹೋಗಿ ಹೋಗಿ ಇವಕ್ಕ ಜರ ಈ ಒಂದರ ಧಾರಣೆ ಬಂದವ. ಅಯ್ಯಪ್ಪ. ವಜ್ಜದ ಯಪ್ಪ. ಆ ಈ ಸಲ ಕೆಲಸ ಒಂದು ಭಾಳ ಅದ. ಅಯ್ಯಯ್ಯಯ್ಯಯ್ಯಯ್ಯಯ್ಯ. ಅಯ್ಯಪ್ಪ, ಇವನು ಅವನು ಫೋನ್ ಬತ್ತ. ಹಲೋ ರೀ.
ಪಾಪಗೌಡ್ರೆ, ಏನು ಮನುಷ್ಯ ಅದೀರಿ ನೀವು?
ಹಾ ಹೌದ್ರಿ. ಯಾಕ್ರಿ ಹೇಳ್ರಿ?
ಟೈಮ್ ಹನ್ನೆರಡು ಆಗ್ಯದ, ಇನ್ನ ಟಮಾಟಿ ತಂದಾಕಿಲ್ಲ. ನಮ್ಮ ಲಗ್ನ ಗಿರಾಕಿ ಬಂದು ಬಂದು ಹೋಗ್ಲಕತ್ತವ್ರಿ.
ಏ ತರ್ತೀನಿ ತರ್ತೀನಿ ರೀ, ತಂದಿನ್ರಿ, ಮನಿ ಬಲ್ಲಿ ತಂದಿನ್ರಿ, ಹರದ್ ತಂದಿನ್ರಿ. ಇನ್ನ ಟ್ರೇ ಫುಲ್ ಅದ್ರಿ, ತೊಗೊಂಬರ್ತೀನಿ. ಒಂದ್ ಜರ ಮನಿಗೆ ಬಂದಿದ್ದೆ ನೀರು ಕುಡಿಬೇಕಂತೇಳಿ.
ಹಾಂ ರೀ.
ಸ್ವಲ್ಪ ಮನ್ಯಾಗ ಯಾರೂ ಇಲ್ಲ, ಅದೇ ಒಂದ್ ಎರಡು ನಿಮಿಷ ಕೂತಿದ್ದೆ ರೀ, ತೊಗೊಂಬರ್ತೀನಿ.
ಮನ್ಯಾಗ ಯಾರು ಇಲ್ರಿ? ನಿಮ್ಮ ಮಗಳಿಲ್ರಿ?
ಹ್ಞೂ. ಮಗಳು ಒಂದ್ ಸ್ವಲ್ಪ ಅವ್ರು ಏನೋ ಊರ್ ಊರ್ ತಿರ್ಗಾಳಕ್ ಹೋಗ್ಯಾವ್ರಿ, ಬಸ್ ಫ್ರೀ ಬಂದವಲ್ಲ, ಅವ್ನು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂಡ ಹೋಗ್ಬಿಟ್ರ ಅವ್ರು.
ತೋ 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 ಟ್ರಿಪ್ ಹೋಗ್ಯಾರ ಅನ್ನಂಗೈತ್ರಿ.
ಹ್ಞೂ ರೀ, ಅದೇನ ಟ್ರಿಪ್.
ನಿಮ್ಮ ಹಳೆ ರೀ, ಹಳೆ ಮಗ ಮ- ಮಗ
ಏ ಅವ್ರು ಒಂದ್ ವರ್ಷ ಐತಲ್ರಿ ಬ್ಯಾಂಗ್ಳೂರ್ಕ್ ಹೋಗ್ಯಾರಿ ದುಡಿಲಕ್ಕ. ಅವ್ರದೇನ್ ಕೇಳ್ತೀರಿ? ಅವ್ನು ಅವನ ಆ ಹುಚ್ಚು ಸುಳಿ ಮಗ ನಂಬಲ್ಲಿ ಇದ್ದಪ್ಪ ಅಂದ್ರೆ ಎಂದೋ ನಮ್ಮೆಲ್ಲ ದಂಧ ಭಾರಿ ಆತಿತ್ರಿ.
ಏ ಮೊನ್ನೆನೇ ನೋಡ್ದಂಗೆ ಐತ್ರಿ ಇಲ್ಲಿ.
ನಾವ್ಯಾಕೆ ಇಲ್ಲ. ಏ ಭಾಳ ಹೈರಾಣ ಆತೋರಿ. ಅವ್ ಏನ್ ಮಾಡೋದ, ನಾ ತೊಗೊಂಬರ್ತೀನಿ ತೋರಿ, ನಾ ತೊಗೊಂಬರ್ತೀನಿ ರೀ. ಜರ ಒಂದ್ ಸರಿ ನೀರು ಕುಡಿಯೋಣ, ತೊಗೊಂಬಂದ್ ಬಿಡ್ತೀನಿ ರೀ.
ತೊಂಬರ್ರಿ ಗೌಡ್ರಿ, ಜಲ್ದಿ ರೀ. ಹಾಂ ರೀ, ಜಲ್ದಿ ಜಲ್ದಿ ಇಲ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ, ಆಯ್ತು. ಇವ್ರದೊಂದು ದೊಡ್ಡ ಕಿರಿಕಿರಪ್ಪ. ಟಮಾಟಿ ಬೇಕಂದ್ರೆ ಟಮಾಟೆ ಅಷ್ಟೇ ಕೇಳ್ಬೇಕು, ಉಳ್ಕಿದ್ದೆಲ್ಲ ಸಂಸಾರ ಕೇಳ್ತಾರ ನಮ್ಮದು. ಇವನು ಅವನ ತಾ ಹೋಗಿದ್ದಲ್ದೆ ಮಗನಿಗೂ ಒಯ್ದಾನ. ಏನ್ ದುಡಿತಾವೋ ಏನ್ ಅಲ್ಲೇ ದುಡಿದು ಕುಡಿತಾವೋ, ಕೂತ್ಕೊಳ್ಳಿ ಮಗ ಒಯ್ದು ಸಾಕಾಗ್ಯದ ಇವ್ರ ಕಾಲಾಗ.
ಯಾಕ ಮಾಮ ಬಂದ್ ಮಾಡಿದ್ರಲ್ಲ?
ಅಲ್ಲ ಅವ್ನು
ಏ ಬಾರಸ್ರಿ, ಎದಕ್ ನಿಲ್ಸಿರಿ? ನಿಮ್ ನನ್ ಪುಕ್ಷಟಿ ಕರ್ಸಿವಿ. ಬಾರಸ್ರಿ, ಏನ್ ಮೋತಿ ನಿಂತ್ ನೋಡ್ತಿರಲ್ಲ?
ಯಾಕೆ ಹೋಗೋಣ, ಏನಿತ್ತು?
ಯಾನ್ರಿ ಸಕೋರು, ಎನರ್ಜಿನೇ ಇಲ್ಲಲ್ರಿ ಸಕೋರು.
ಎನರ್ಜಿ ಇಲ್ರ? ಇಲ್ಲ ಕೆಳಗ ಅವ್ರಿಗೆ ಸ್ವಲ್ಪ ಎನರ್ಜಿ ಕೊಡಮ್ಮ. ಬಾಲೆ ಏನ ಬಾರ್ಸು.
ಓ ಅಣ್ಣ, ಫುಲ್ ಗಿಚ್ಚಿರ್ಬೇಕು ಅಂತದ್ ಬಾರ್ಸೋ ಯಪ್ಪ.
ಮತ್ತೊಂದು ಬಾರ್ಸಪ್ಪ.
ಭಾಳ ಬಿರ್ಸಿರ್ಬೇಕ ಮತ್ತ.
ಹಾ, ಮತ್ತೊಂದು ಬಾರ್ಸಪ್ಪ, ಬಾರ್ಸ್.
ಈ ನಾಟಕ ಚಾಲು ಮಾಡ್ರಿ ಮಕ್ಕಳೇ ನೀವು. ಲೇ ಶಿರ್ಷ, ಏನಿದು? ಏನ್ ಬಾರಿಸೋದು, ಏನು ಕುಣಿಯೋದು, ಏನು ಚಪ್ರಿ ಡ್ಯಾನ್ಸ್ ಒಲೆ ನಿಮ್ಮದು? ಏನ್ ಮಾಡಿದಿದು?
ಚಪ್ರಿ ಡ್ಯಾನ್ಸ್ ಅಲ್ಲೋಯಪ್ಪ, ಸ್ಟೈಲ್ ಇದು.
ಹ್ಮ್, ಇದು ಸ್ಟೈಲ್ ಮಗನಿದು ಹಿಂಗ?
ಹ್ಮ್, ಸ್ಟೆಪ್ ಹಿಂಗವು. ಹಾ
ಯಾಕ? ಏಯ್ ಏನ್ ಒಲೆ ಇದು? ಏಯ್ ಬಡ್ಕಲ, ನಿನಗರೆ ಅರುಗಿರು ಆದಿಲ್ಲ, ಏನ್ ಎಬ್ಸಿರು ಒಲೆ ಇದು?
ಓ ಮಾಮಾರಿ, ಇದು ಬರೇ ಟ್ರೇಲರ್ ಅದ್ರಿ, ಪಿಕ್ಚರ್ ಅಭಿ ಬಾಕಿ ಅದ್ರಿ.
ಹಾ
ಇನ್ನ ಪಿಕ್ಚರ್ ಬಾಕಿ ಅದ?
ಹ್ಮ್ ಏ ಎಲ್ಲಿದೋ?
ಏನ್ ಮಾಡ್ರಿ ಒಲೆ ಅಂತದು?
ಲೇ ಶಿರ್ಷ, ಏನ್ ಒಲೆ ನಿಮ್ಮ ಮಾವ ಏನ ಪಿಕ್ಚರ್ ಬಾಕಿ ಅದ, ಏನ ಏನ ಟ್ರೈಲರ್ ಬಾಕಿ ಅದ ತನಲ್ಲ ಒಲೆ.
ಹ್ಞೂ ಮತ್ತೆ
ಏನ್ ಒಲೆ, ಏನ್ ಮಾಡ್ರಿ ಒಲೆ ಮತ್ತ?
ಅವನಿಗೆ ಕೇಳು.
ಅವನಿಗೆ ಕೇಳ, ಏ ಬಡ್ಕಲ, ಏನು ಇದು, ಏನ್ ಅಂಗಿ, ಏನ್ ಪ್ಯಾಂಟ, ಏನ್ ಪರಿಸ್ಥಿತಿ ನಿಂದು, ಎಂತ ಟೊಪ್ಪಿಗೆ ಹಾಕೊಂಬಂದಿ ಲೇ, ಏನಿದು ಮಾಡೋ ಪದ್ಧತಿ ನಿಂದು?
ಓ ಮಾವ ಸ್ಟೈಲ್ ಅದ್ರಿ ಇದು.
ಎಂತ ಸ್ಟೈಲ್ ಒಲೆ, ಹೊಟ್ಟೆ ಮೇಲೆ ಮುಖ ಕಾಣತ್ತಿಲ್ಲಿ. ಲೇ ಶಿರ್ಷ, ಏನ್ ಒಲೆ ಇವ, ಏನು ಇದು ನೋಡಿಗ, ನಾ ನೋಡಿನ ಪಾಡಾಯ್ತು, ನನ್ನ ಮಗಳು ನೋಡಿದ್ರ ಅಂದ್ರೆ ಎದಿ ಒಳಗ್ ಹೋಗ್ತಿದ್ದೆ ಎದಿ.
ಆ ಫ್ಯಾಷನ್ ಈಗಿನ ಕಾಲ್ನಾಗವು.
ಇಂಥ ಫ್ಯಾಷನ್ ಅಲ್ಲೇ ಏ ಬಡ್ಕಲ, ಮಾಡೋದ್ ಮಾಡ್ರು ಒಲೆ, ಏನ್ ಮಾಡ್ತೀರಿ ಇದು?
ಓ ಯಾಕ್ರಿ ಏನಾಗ್ಯದ?
ಏನಾಗ್ಯದ ಮಗನೇ, ವರ್ಷಗಟ್ಲೆ ಆ ಕಡೆ ಹೋಗಿರಿ, ಮಗಂದು ಒಂದು ಫೋನ್ ಹಚ್ಚಕ್ ಕೊಟ್ಟಿಲ್ಲ, ಏನೂ ಇಲ್ಲ, ಹೆಂಡತಿ ಹೆಂಗ ಅನ್ನೋದು ಮಾತಾಡ್ಸಲಿಲ್ಲ.
ಇಟ್ಟು ಚಲೋ ಒಂದ್ ವರ್ಷ ಹೋಗಿವಿ ನೋಡ್ರಿ, ಒಂದ್ ವರ್ಷ ಹೋಗಿವಿ.
ಹ ಹ್ಮ್ ಯಾಕೆ ಹೋಗಿರಿ, ಯಾಕೆ ಹೋಗಿರಿ?
ಯಾಕೆ ಹೋಗಿ ಗೊತ್ತಾ ನಿಮಗ? ದುಡ್ಲ್ಯಾಕ ದುಡ್ಲ್ಯಾಕ ಹೋಗಿವ್ರಿ.
ಎಟ್ಟರ ದುಡ್ಕೊಂಡ್ ಬಂದಿ ಒಲೆ, ಎಟ್ಟರ ದುಡ್ಕೊಂಡ್ ಬಂದಿ, ಒಂದು ಫೋನ್ ಇಲ್ಲ ನಿಂದು.
ಎಷ್ಟ್ರ? ಏ ತಗೋಬಲೆ
ಓ ಏಸವಲ್ಲ ರೊಕ್ಕ
ಇವ್ರ ಹತ್ತು ಲಕ್ಷ.
ಹತ್ತು ಲಕ್ಷ ಅದಾವ. ಯಪ್ಪ,
ಏ ಮಾವ ಯಾಕ್ರಿ ಮಾವ? ಏ ಏ ಯಾಕ್ರಿ ಮಾವ? ನೀರ್ ತೊಂಬಲಿ, ನೀರ್ ತೊಂಬಲಿ, ನೀರ್ ತೊಂಬ ಹೋಗ್ಲಿ.
ಏನಾಯ್ತು?
ಹತ್ತು ಲಕ್ಷ ಯವ್ವ ರೊಕ್ಕ, ಹತ್ತು ಲಕ್ಷ
ಮಾ ನಿಮ್ಮ ಜೀವನದಾಗ ನೀವು ಕಂಡಿಲ್ ರೊಕ್ಕ ಆಡ್ ತಂದಿರ್ ನಾವು.
ಅಯ್ಯಪ್ಪೋ
ಏ ತಗೊಂಬರ್ಲಿ ನೀರ್
ಹತ್ತು ಲಕ್ಷ.
ಕುಡಿಸೋಲೆ ಹೊಡಿತಾಕ. ಏ ಸಾಕ್ ಬಿಡ್ಲಿ.
ಹ್ಮ್
ಹಾ ಸಮಾಧಾನ ಇಲ್ರಿ?
ಯಪ್ಪ, ಜರ ಸಮಾಧಾನ ಆಯ್ತು.
ಹ್ಞೂ ಹೇಳ್ರಿ ಹೇಳ್ರಿ.
ಹಾ
ಓ ಸಕೋರು, ನಮ್ಮದು ಪೇಮೆಂಟ್ ಕ್ಲಿಯರ್ ಮಾಡ್ರಿ.
ಹಾ
ನಮ್ಮ ಮತ್ತನ ಆರ್ಡರ್ ಹೋಗ್ಬೇಕು, ಆರ್ಡರ್ ಬಂದದ ಮತ್ತಂದ್ರಿ.
ಏ ನಿಂದ್ರ ಹೋಮರ ಕೊಡ್ತೀನಿ, ಹಿಂಗ್ಯಾಕ್ ಮಾಡ್ತಿ?
ಯಾವತ್ತನ ರೀ ಸಕೋರು, ಮುಗಿದ್ರ ನಮ್ದು ಕಾರ್ಯಕ್ರಮ, ಮತ್ತೊಂದು ಕಾರ್ಯಕ್ರಮ ಟೈಮ್ ಆಗೈತಿ.
ಒಂದ್ ಎರಡು ಮಿನಿಟ್ ನಿಂದ್ರ ಕೊಡ್ತೀನಿ. ನಮ್ಮ ಮಾವು ಸ್ವಲ್ಪ ಎದೆ ಹೊಡೆದ ಹೇಳಿದಿಲ್ಲಿ.
ಆಯ್ತು, ಬರ ಬರ ಇದು ಮಾಡಿಸಿ ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡ್ರಿ.
ಮಾವ ಕೊಡ್ತೀನಿ.
ಏ ಕೊಟ್ ಕಳ್ಸ್ಬಿಡಮ್ಮ ಆ ಕಡೆ.
ಹೋಗೋಣ. ಆರಾಮತ್ರಿ ಅಮ್ಮ?
ಹಾ
ಹೋಗಿ ಬರ್ತೀವ್ರಿ ಸಕೋರ್ ನಾವು.
ಹೋಗ್ಬರ್ತೀರಿ?
ಹಾಂ ರೀ.
ಹಾ ಹೋಗ್ಬರ್ರಿ.
ಏ ಹೋಗ್ಬ್ಯಾಡ್ರಿ.
ಓ ಓ ಅಣ್ಣ ಹೋಗ ಮುಂದೆ ಎರಡು ಸ್ಟೆಪ್ ಹೊಡೆದ ಹೋರಲ್ಲ.
ನೋಡ್ರಿ ಸಕೋರ್, ಟೈಮ್ ಆಗೈತ್ರಿ ಭಾಳ.
ಏ ನೋಡ್ರಿ ಒಂದೇ ಎರಡು ಸ್ಟೆಪ್ ಹಾಕೋತ್ ಹೋರಲ್ಲ.
ಹಂಗ್ರಿ ಹೊಡಿತೀರಿ, ಇನ್ನೊಂದು ಸ್ವಲ್ಪ ಹತ್ತು ಬಾರ್ಸ್ರಪ್ಪ.
ಅಯ್ಯಪ್ಪ.
ನಡ್ರಿ ಬಾಳ ನಡ್ರಿ.
ಲೇ ಶಿರ್ಷ, ಈ ರೊಕ್ಕ ಹ್ಯಾಂಗ್ ಗಳಿಸಿರು ಲೇ?
ಹ್ಮ್
ಏ ಬಡ್ಕಲ, ಏನ್ ಕೇಳಕತ್ತೀನು, ನನಗ ನಂಬಕ್ಕೆ ಆಗಲಾಕತ್ತಿಲ್ಲಲ್ಲ ಲೇ.
ಹಾರಿ ಮಾ ಏನ್ರಿ ಯಾಕ ಏನೈತ್ರಿ?
ಈ ರೊಕ್ಕ ಹೆಂಗಾರ ಗಳಿಸಿರು?
ಹೆಂಗ್ ಕಳ್ಸಿವ್ರ? ಹಗಲು ರಾತ್ರಿ ಬೆವರು ಸುರಿಸಿ ದುಡ್ದೀವ್ರಿ ನಾವು. ಹೇಳೋಲೆ.
ಕಿವಿಯಾಗ ರಕ್ತ ಬರ್ತಿತ್ತು, ಕಣ್ಣಾಗ ಬರ್ತಿತ್ತು, ಅಟ್ಟೆಲ್ಲ ದುಡ್ದಿವಿ ಹತ್ತು ಲಕ್ಷ ರೂಪಾಯಿ.
ಹ್ಮ್
ಹತ್ತು ಲಕ್ಷ ರೂಪಾಯಿ ಕಣ್ಣಾಗ ಕಿವ್ಯಾಗ ರಕ್ತ ಬರಂಗ ದುಡ್ದಿರ?
ಹ್ಞೂ ಮತ್ತ.
ಏನ್ ಒಲೆ ಖರೆ ಹೇಳ್ರ ಒಲೆ.
ಏ ಖರೆ ರೀ ಮಾವ.
ನಿನ್ ಮುಂದೆನ ಮಜಾಕ್ ಮಾಡ್ದಂಗ ಕಾಣಕತ್ತೈತಲ್ಲ.
ನೀವಿಟ್ಟು ಟಿಪ್ ಟಾಪ್ ಇರೋದು ನೋಡಿ ನನಗೆ ಯಾಕ ಮಜಾಕ್ ಮಾಡಂಗೆ ಕಾಣಕತ್ತಪ್ಪ.
ಹೇಳಲೇ ಅಂಗಿ ರೇಟ್ ಹೇಳಿ ಎಟ್ಟ ಹೇಳ ಬರೇ.
ಈ ಅಂಗಿ ರೇಟ ಎರಡ್ ಸಾವಿರ, ಇದು ಒಳಗಿಂದ ಒಂದ್ ಸಾವಿರ.
ಹ್ಮ್
ಈ ಪ್ಯಾಂಟ್ ರೇಟ್ ಐತಿ ಗೊತ್ತೇನು? ಐದು ಸಾವಿರ ರೂಪಾಯಿ ಐತೆ, ಐದು ಸಾವಿರ.
ಇದು ಏನ ಸಿಗ್ಬಿದ್ದಲ್ಲ ಒಲೆ, ಏನದು?
ಇದು ಇಯರ್ಬಡ್ಸ್ ಹತ್ತು ಸಾವಿರ ರೂಪಾಯಿ ಇದು.
ಬೋ ಬೋ
ಅದು ಏನ್ ಮಾಡ್ತಾರೆ ಹೇಳು.
ಕೆ ಡಿ ಎಂ ಒಳಗ್ ಸೌಂಡ್ ಹಾಡ ಕೇಳ್ಬೇಕು. ನೀ ಏನ್ ಹೊಯ್ಕೋತಿ ಏನಿಲ್ಲ, ಒಂದು ಕೆಲಸ ಇಲ್ಲ ಅದು ಹಾಕೊಂಡ್ರ.
ಎಲ್ಲಾ ಸುಳಿ ಮಗನ ಒಯ್ದು. ಆದ್ರೂ ನನಗೊಂಜರ ಯಾಕ ಬಡ್ಕಲ ನಿನ್ನ ಮ್ಯಾಲ ನನಗ ಬಹಳ ಇದು ಆಗ್ಬಿಡ್ತಪ್ಪ. ನನ್ನ ಮಗನಿಗೆ ಒಯ್ದು ಹತ್ತು ಲಕ್ಷ ಗಟ್ಲೆ ದುಡಿದು ಗಳಿಸ್ಕೊಂಬಂದ್ರಲ್ಲೂ ನನಗೆ ಬಹಳ ಸಂತೋಷ ಐತಪ್ಪ.
ಹ್ಞೂ ಮತ್ತ ದುಡ್ದಿರಿ ಕೇಳ್ರಿ, ಎಟ್ ದುಡ್ದಿರಿ ಕೇಳ್ರಿ ಬೇರೆ ನಿಮ್ಮ ಮಗನಿಗೆ ಕೇಳ್ರಿ ನೀವು.
ಯಪ್ಪ ದೇವ್ರೇ,
ಮುಖ ನೀರ್ ಬರ್ತಿದ್ವು ಅಲ್ಲಿ ದುಡಿ ಮುಂದಾಗ.
ಭಾಳ ದುಡಿದ್ರಪ್ಪ.
ಮತ್ತ ನೀ ಏನ್ ಮಾಡಿದೆ ಎಷ್ಟು ದುಡಿತಿದ್ದು?
ಇದು ರೀ ಮಾ, ಓ ಮಾ, ನಾನು ಹೇಳ್ತಿಲ್ಲ ಹೇಳ್ರಿ.
ಹಾ, ಆಕಿಂದೇನು ಕೇಳ್ತಿ ಬಿಡು.
ಯಾಕ್ರಿ
ಮಕ್ಕಳೇ ನೀವು ವರ್ಷಗಟ್ಲೆ ಆ ಕಡೆ ಹೋಗೋರು. ಆಕಿ ಏನದ ಗೆಳತಿಯರು ಕೂಡ ಎಲ್ಲೇ ಊರೂರು ತಿರುಗಾಡಕ್ಕ ಅದು ಬಸ್ ಫ್ರೀ ಬಂದವಲ್ಲ.
ಊರಿಗೆ ಹೇಳ್ರ?
ಏ ಆ ಧರ್ಮಸ್ಥಳ ಕೂಡಲ್ ಸಂಗಮ ಎಲ್ಲೇ ಟೂರ್ಕ್ ಹೋಗ್ಯಾರ ಓ ಮರ ಅವರು.
ನನಗ್ ಬಿಟ್ರ? ಓ
ನೀ ವರ್ಷಗಟ್ಲೆ ಬಿಟ್ಟು ಹೋಗಿಲ್ವಲೇ?
ಅಕ್ಕಿನ ಸಂಬಂಧ ನಾ ಹೋಗಿನ್ರಿ, ಮತ್ತೆ ನಮಗೆ ಬಿಟ್ಟು ಮತ್ತೆ ಹೋತಾರಂದ್ರ
ಏ ಇಲ್ಲೇ ಗೆಳತಿಯರ್ ಗೆಳತಿಯರ್ ಕೂಡ ಹೋಗ್ಯಾರ ತೋ, ಎರಡ್ ಮೂರ್ ದಿನ ಬಿಟ್ಟು ಬರ್ತಾರ.
ಯಾವಾಗ ಬರ್ತಾವತ್ರಿ?
ಬರ್ತಾಳ, ಯಾವಾಗ ಬಿಟ್ಟು ಬರ್ತಾಳ ಯಾವಾಗಿಲ್ಲ ಅವ್ರ ಏನ ಏನ ಮತ್ ಕೇಳ್ಬೇಕು ಮುಂದ.
ಅಲ್ರಿ ನನಗೆ ಕೇಳ್ಬೇಕಿಲ್ರಿ, ಫೋನ್ ಮಾಡಿ ಸುಮ್ ಹೋಗದೆ ರೀ.
ನೀ ಹಚ್ಚದೆ ನೀ ಹಚ್ಚದೆ ಫೋನ್ ವರ್ಷಗಟ್ಲೆ ಹೋಗಿಯಲ್ವಲೇ ನನ್ನ ಮಗನಿಗೆ ತಗೊಂಡು ಒಂದರ ಫೋನ ಹೆಂಗದಿ ಹೆಂಗ ಮಾವ ಲೇ ಬಡ್ಕಲ.
ಹೋಗಿ. ಹಾ ರೀ
ಈಗ ಬಾಳ ದುಡ್ದು ಹೈರಾಣ ಆಗಿರಿ, ಒಂದ್ ಕೆಲಸ ಮಾಡ್ರಿ, ಹೋಗಿ ಫಸ್ಟ್ ಕ್ಲಾಸ್ ಊಟ ಅದು ಮಾಡ್ಕೋರಿ. ಮಾಡಿ ಮನ್ಯಾಗ ಏನದ ಫ್ರೆಶ್ ಆಗಿ ಹೋರಿ.
ಮಾವ, ಏನ್ ಮಾಡ್ರಿ ಅಡಿಗೆ?
ಏನ್ ಮಾಡ ಇಟ್ಟಿನ ಹೋಗು.
ಹ್ಮ್ ಬಾಬಾ ಶಿರ್ಷ ಬಾಲೆ.
ಹ್ಮ್ ಈಗ ಇವಿಟ್ಟು ಇಟ್ಟು ಬಿಡ್ರಿ, ನಾನೇ ಇಡ್ಲ ಅಂತ ತೆಗೆದು.
ಏ ನೀವ್ ಹೇಳ್ರಿ ಬಿಡು.
ಏ ಬಿಡು ಬಿಡುವಲೆ ರಕ್ ಬಿಡುವಲೆ, ನಾನೇ ತೆಗೆದು ಇಡ್ತೀನಿ ತೋ. ಹ್ಮ್.
ಏ ಸಿದ್ಧ, ಒಂದ್ ಲೀಟರ್ ನೀರ್ ತೊಂಬರು.
ಒಂದ್ ಲೀಟರ್ ನೀರು ಬಾಟ್ಲಿ ಕೊಡೋಣ.
ತೋರಿ ಸರ.
ಸಿದ್ಧ, ಏನ್ ದಗಿಯದು, ಏನ್ ಬಿಸಿಲದ ಸಿದ್ಧ. ಪಾಪಗೌಡ್ರ ಮನೆಯಲ್ಲಿ ಕೇಳೋ ಅಡ್ರೆಸ್
ಮನೆ ಅಡ್ರೆಸ್ ತಿಳ್ಕೊಂಬಲ್ರಿ ಸರ.
ಕೇಳ್ಕೊಂಬ.
ಯಾರ ಮನೆ ಬೇಕ್ರಿ ನಿಮ್ಗೆ?
ಇಲ್ಲಿ ಯಾವನೇ ಪಾಪಗೌಡ ನೋಡ್ರಿ, ಅವ್ರ ಮನೆ ಎಲ್ಲ ಐತ್ರಿ?
ಪಾಪಗೌಡ್ರ ಮನೆ ರೀ. ಇಲ್ಲೇ ಮುಂದೆ ಹೋಗಿ ದಾರಿ ಐತಿ ನೋಡ್ರಿ, ಹೋರಿ ಮನಿಗೆ ಹೋದ್ಲವ್ರ ಮನಿಗೆ.
ಇಲ್ಲಿ ಸರ್ಕಲ್ ಬಂದ್ರಿ?
ಹೌದ್ರಿ.
ಸರಿ ಆಯ್ತು. ಇಲ್ಲೇ ಮುಂದ ಸರ್ಕಲ್ ಒಳಗೆ ಹೋಗ್ಬೇಕತ್ ನೋಡ್ರಿ ಸರ. ನಡ್ರಿ, ನಾ ತೋರಿಸ್ತೀನಿ ನಡ್ರಿ. ಹಾ, ಇದೇ ಮನಿ ಅಂತ. ಹಾ ಹಾ
ಏ ಸಿದ್ಧ, ಪಾಪಗೌಡ್ರ ಮನಿ ಇದೇ ಇದ್ದಂಗ ಅದ, ಕರ್ಕೊಂಬರ ಹೋಗೋ.
ಹಾ ರೀ ಸರ್. ಸರಿ ಆಯ್ತು ರೀ ಸರ್. ಪಾಪುಗೌಡ್ರೆ, ಪಾಪುಗೌಡ್ರೆ, ಇಲ್ಲಿ ಸರ್ ಬಾತ್ ನೋಡ್ರಿ.
ಯಾರು? ಹಾ, ಯಾಕ್ರಿ ಸರ್ ನೀವು ಬಂದ್ರಿ?
ಪಾಪಗೌಡ ಅಂದ್ರೆ ನೀನೇನು?
ಹೌದ್ರಿ, ನಾವೇ ರೀ.
ಬಡ್ಕಲ್ ಅಂದ್ರ ನಿಮ್ ಹಳೆ ಅನು?
ಹ್ಞೂನ್ರಿಯಪ್ಪ, ನಮ್ಮ ಹಳೆ ರೀ.
ಸಿದ್ದು, ಇನ್ನೊಂದು ಹುಡುಗ ಇತ್ತಲ್ಲ, ಯಾರವ, ಅವನ ಹೆಸರೇನು?
ಅವ ರೀ ಸರ, ಅವನ ಹೆಸರು ಸಿರ್ಸೇರಿ ಸರ, ಸಿರ್ಸೇರಿ.
ಸಿರ್ಸಿ ಅಂದ್ರ ನಿನ್ ಮಗನಪ್ಪ?
ಹ್ಞೂನ್ರಿ ಸರ, ಅವ ನನ್ನ ಮಗನೇ ರೀ. ಯಾಕ್ರಿಯಪ್ಪ, ಏನಾಗ್ಯದ್ರಿ?
ಏನಾಗ್ಯದ?
ಹ್ಞೂನ್ರಪ್ಪ.
ಅರೆ ಮಕ್ಕಳೇ, ಏನು ಗೊತ್ತಿಲ್ಲಾರ್ದಂಗ ಆಟ ಹಚ್ಚಿರೇನು? ಮೂರು ಮಂದಿ ಕೂಡಿ ಕಳುವು ಮಾಡಿ ಮನ್ಯಾಗ ಇಟ್ಕೊಂಡ್ ಆಟ ಹಚ್ಚಿರಿ ಮಕ್ಕಳೇ.
ಹಾ, ಕಳೂರಿ?
ಮತ್ತ
ಅಯ್ಯಪ್ಪ, ನಮ್ಮ ಮನೆ ತಂದಾಗ ಯಾರು ಕಳು ಮಾಡಿಲ್ರಿಪ್ಪ.
ಮನೆತನದಾಗ ಎಲ್ಲತ್ತೆ ಕರ್ಸ ಮಕ್ಕಳಿಗೆ ಇಬ್ಬರಿಗೆ.
ಹ್ಞೂನ್ರಿ.
ಬಡ್ಕಲ್ ಎಲ್ಲೇನ ಅವನಿಗೆ ಕರ್ಸು.
ಅದ ಕರಸ್
ಬಡಿಗೆ ಖಾರ ಹಚ್ಚಿ ಹೊಡೆದ್ರೆ ಎಲ್ಲ ಬಾಯಿ ಬಿಡ್ತಾರ ಮಕ್ಕಳು.
ಕರೆಸ್ ಏ ಇಲ್ರಪ್ಪ, ಕರೆಸ್ತೀನಿ ಕರೆಸ್ತೀನ್ರಪ್ಪ.
ಆಟ ಹಚ್ಚಿರೇನು ಮೂರು ಮಂದಿ?
ಅದು ಏನಾಗ್ಯದ ಜರ ಹೇಳಿದ್ರ ಪಾಡತ್ರಪ್ಪ.
ಫೈನಾನ್ಸ್ದಾಗ ಕೆಲ್ಸಕ್ ಸೇರ್ಯಾರ, ಮ್ಯಾನೇಜರ ಸಾಲ ಕೊಟ್ಟ ಬಾ ಅಂತೇಳಿ ರೊಕ್ಕ ಕೊಟ್ಟಾನ. ಈ ಹಡ್ಸಿ ಮಕ್ಕಳು ಒಟ್ಟು ರೊಕ್ಕ ತಗೊಂಡ್ ಓಡಿ ಬಂದಾರ.
ಓಡ್ ಬಂದಾರ್ಯ? ಯಪ್ಪ, ಕಳು ಮಾಡ್ಯಾರ್ಯ? ಏಯಪ್ಪ, ನಾ ಏನ್ ಮಾಡ್ಲಿ? ಈ ಅಲ ಮಕ್ಕಳು ನನಗ ಅವಾಗೆ ಯಾಕೋ ಅನುಮಾನ ಬತ್ರಿ. ಯಪ್ಪ, ಮಾಡ್ತೀನ್ರಿ ಅದು ಏನಿತ್ತು.
ಮಗನೇ, ಏಟ್ ನಾಟಕ ನಡ್ಸಿಲ್ಲ ನೀನು?
ಏ ನಂದೇನ್ರಿಲ್ರಪ್ಪ.
ಕೊಂಡಿ ಮೇಲೆ ಒಂದು ಬಡಿಗಿಲೆ ಏಟ್ ಬಿದ್ದಾಗ ನೀನು ಇದು ಮಾಡ್ತಿದಿ.
ಏ ನಮ್ಮದೇನು, ಕರೆಸ್ತೀನ್ರಿ ಕರೆಸ್ತೀನ್ರಿ ಕರೆಸ್ತೀನ್ರಿಯಪ್ಪ, ಕರೆಸ್ತೀನ್ರಿ ಕರೆಸ್ತೀನ್ರಿ.
ಕರ್ಸ ಮಕ್ಕಳಿಗೆ. ಎಟ್ ರೇಸಂಗ್ ಮಾಡ್ತಾನ ಲೇವ.
ನೀವು ಬರೀ ಆರ್ಡರ್ ಕೊಡ್ರಿ ಸರ್. ಈ ಬಡಿಗೆ ಅದಲ್ರಿ, ಬಡಿಗೆ ಹಾಕ್ತಿರ್ತೀನಿ ನಿಮ್ಮ ಮಕ್ಕಳಿಗೆ.
ಸರ ಮನ್ಯಾಗಿಲ್ರಿ ಸರ್ ಅವರು.
ಮನ್ಯಾಗಿಲ್ಲ ಅವರು?
ಹ್ಞೂ ಸರ್, ಇಲ್ಲೇ ಇಲ್ಲೇ ಎಲ್ಲರ ಇರ್ತಾರೆ ಸರ್.
ಎಲ್ಲಾರ ಅವರು? ಕರ್ಸು
ಬರ್ರಿ ಸರ್, ಬರ್ರಿ ಸರ್, ಸಂಡಾಸ್ಕೋದ್ ಹೋಗಿರ್ತಾರೆ ನೋಡಂ ಬರ್ರಿ ಸರ್.
ಕರ್ಸು.
ಏ ಮಾಮ,
ಏನ್ಲ?
ಆಗಲೇ ನೀ ಬ್ಯಾಂಜೋ ತರ್ಸಿದಲ್ಲ, ನೆಕ್ಸ್ಟ್ ನನ್ನ ಲಗ್ನಕ್ಕ ಡಿಜೆ ತರ್ಸ್ಬೇಕು.
ಹ್ಮ್. ಡಿಜೆ?
ಹ್ಮ್.
ಡಿಜೆ ತಂದೆ ಮಾಡವ್ ನೀ?
ಏ ಮನ್ಗಂಡ್ ಡ್ಯಾನ್ಸ್ ಹೊಡವನ.
ನೀ ಹೊಡಿತಿಲ್ಲ ಡ್ಯಾನ್ಸ್, ನೀ ಮದುಮಗ ಆಗಿರ್ತಿದಿ.
ಏ ನಿನ್ಗೆಲ್ಲ ಗೊತ್ತಾಗಲ್ಲ ಬಾವು.
ಗೊತ್ತಾಗಲ್ಲ?
ಹಾ.
ಏ ಎಲ್ಲ ಬ್ಯಾಡ್ಲೇ ಅವಲ್ಲ.
ನೀ ತುಂಬಾ ಹತ್ತು ಲಕ್ಷ ರೂಪಾಯಿ ಅದಾವಲ್ಲ, ಒಂದ್ ಲಕ್ಷ ರೂಪಾಯಿ ಡೈಮಂಡ್ ಸರ ಬೇಕು ನನಗ, ಡೈಮಂಡ್ ನಕ್ಲೇಸ್.
ಹ್ಮ್. ಸರ?
ಹಾ.
ಅದೇನ್ ಹಾಕೋತಿ?
ನನ್ನ ಹುಡುಗಿ ಕೊಡ ಕುಮಾರ, ನನ್ನ ಹೆಂಡತಿಗೆ.
ಅಲ ಅಲ ಅಲ, ಅಕ್ಕಿ ಯಾಕೆ ಕೊಡ್ತೀವೋ ನಿನ್ನವನು?
ಮತ್ತ ಹಂಗೆ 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 ಬರ್ಬೇಕಾ?
ಅವರಪ್ಪ ಹಾಕ್ತಾನಲ್ಲ ನಿನ್ನವನು.
ಏ ಅಕ್ಕೇನೋ ಅವ್ರಿ ಬಾ, ನಾವೆಲ್ಲ ಹಾಕು.
ನೀ ಹಾಕ್ತೇನು?
ಮತ್ತ ಮನಗಂಡ ಮದ್ವೆ ದಿವ್ಸ ಎಲ್ಲಾ ತರ ಅಡಿಗೆ ಮಾಡಿಸ್ಬೇಕು ನೀ, ಎಲ್ಲಾ ತರ ಐಟಮ.
ಸುರ್ಷ ಎಲ್ಲ ಮಾಡ್ಸೋದ್ ಬಾಯಿಲಿ.
ಹಾ.
ರೊಕ್ಕದ ಯಾರಿಗ್ ಗೊತ್ತಾಗ್ಬಾರ್ದ ಮತ್ತ.
ಆಯ್ತು ಚಲೋ.
ಇಲ್ಲಾಂದ್ರೆ ಗುಂಡು ಗುಂಡ್ಲೆ ಹೊಡಿತಾರ ನೋಡು.
ಹೌದು.
ಹ್ಮ್.
ತುಂಬ ಹೋಗು.
ಹ್ಮ್ ನಡಿ.
ಅದಕ್ಕೆ ಪಟ್ಟಣ ಇಟ್ಟು ಖರ್ಚು ಮಾಡುದು.
ಖರ್ಚು ಮಾಡ್ತಿ, ಆಮೇಲೆ ತಾಯಿ ಹಿಡಿತೀನಿ ಕೈಯಾಗ.
ಇಲ್ಲ ಬಾ.
ಸರ ಇಲ್ಲೇ ಅದಾರ ನೋಡ್ರಿ ಸರ್ ಇವ್ರು.
ಏ ಮಾವ, ಅಲ್ಲಿ ಮುಂದೆ ನೋಡು ಮಾರಾಯ, ಪೊಲೀಸರು.
ಯಾಕಲೆ?
ಓಡು.
ಓಡ್ಲೆ.
ಹಡ್ಸಿ ಮಕ್ಕಳು ಬಕೆಟ್ ಇಲ್ಲೇ ಹೋಗ್ದಾರ ನೋಡಿ ಅವನು. ಅಲ್ಲ ಮಕ್ಕಳ.
ಓಡ್ಲೆ ಓಡೆ.
ಬಲೆ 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 ಓಡ್ ಬಲೆ. ಅಲ್ಲ ಮಕ್ಕಳು, ಅಲ್ಲ ಮಕ್ಕಳು, ಅಲ್ಲ ಮಕ್ಕಳು.
ಬರ್ರಿ ಸರ್, ಬರ್ರಿ ಸರ್. ಆ ಹರ್ಷಿ ಮಕ್ಕಳು ಓಡ್ ಹೋಗಲಕ್ ಬರ್ರಿ. ನಾ ಈಗ ರೀ ನನ್ನ ಬಲಿ ಅವ್ರ ರೊಕ್ಕ ನಾ ಕೊಟ್ಟು ಬಿಡ್ತೀನಿ ಸರ್ ನಿಮ್ಗೆ.
ಹತ್ತು ಲಕ್ಷದಾಗ ಒಂದ್ ರೂಪಾಯಿ ಕಮ್ಮಿ ಇದ್ರು ತೊಗೊಳಲ್ ಮಕ್ಕಳೇ.
ಏ ಪೋ ಏ ಪೋ ಇಲ್ರಿ ಸರ, ಕಡಿಮೆ ಮಾಡಲ್ಲ ಎಲ್ಲ.
ಹಾ ನಡಿ.
ಹಂಗೆ ಅವ್ರಿ ಹಂಗೆ ಅವ್ರಿ ಸರ್. ಬರ್ರಿ ಸರ್, ನಿಮಗೆ ಕೊಟ್ಟು ಬಿಡ್ತೀನಿ ಸರ್. ಹ್ಞೂ ಅವನು
ಒಂದೇ ಒಂದೇ ಲೋಟ ಕಮ್ಮಿ ಇದ್ರು ತೊಗೊಳಲ್ಲ, ಒದ್ದೊಳಗ ಹಾಕ್ಬಿಡ್ತೀನಿ ನಿಮಗ.
ನಾ ಗಳಿಸಿ ತಂದಾರ ಅಂತೇಳಿ ನಾ ಮಾಡೀನ್ರಿ ಸರ. ಇವ್ನು ಅವನು ಈ ಸುಳಿ ಮಕ್ಕಳು ಲೂಟಿ ಮಾಡ್ಕೊಂಬಂದಾರ ನನಗೆ ಗೊತ್ತಿಲ್ಲ ಸರ್. ಅಯ್ಯಪ್ಪ ಏಪ ಏಪ ಇಲ್ರಿ.
ಅಪ್ಪಗೌಡ, ನೀ ಜರ ಸಣ್ಣ ಬಿಟ್ರೆ ಸಾಕ ಮಕ್ಕಳಿಗೆ ನೋಡು ಹಿಡಿದು ಹೆಂಗ್ ಮಾಡ್ತೀನಿ.
ಏ ಇಲ್ಲಪ್ಪ, ಏ ಇಲ್ಲ ಇಲ್ಲ ಇಲ್ರಿ, ಕೊಟ್ಟು ಬಿಡ್ತೀನಿ ರೀ ರೊಕ್ಕ ಕೊಟ್ಟು ಬಿಡ್ತೀನಿ ರೀ.
ಕೊಂಡಿ ಕೊಂಡಿ ಹೊದಿತಿದ್ದೆ ಕೊಡು ಇವತ್ತ.
ಹ್ಞೂ
ಏನು ಅವನು ಸರ ಸಡ್ಲ ಬಿಟ್ರ ಮಕ್ಕಳಿಗೆ ಎಲ್ಲ ಏನಂಬುದು ಗೊತ್ತು ಮಾಡ್ಬಿಡ್ತಿದ್ದೇವೆ ಇವತ್ತ.
ಏ
ಲಾಟಿ ಬಡಿಗೆ ಎತ್ತರ ತಾನೇ ಇದು ಆತರ.
ನಾ ಕೊಡ್ತೀನಿ ರೀ, ಕೊಡ್ತೀನಿ ರೀ.
ತೋಬಾ.
ಯಪ್ಪ.
ಸಾಹೇಬ್ರ, ಇವೇ ಇವೇ ಅವ್ ನೋಡ್ರಿ ನೋಡ್ರಿ ಈಗ.
ಬರಬರಿ ಅದಾವಲ್ಲ?
ಏ, ಎಲ್ಲ ಬರೋಬರ ಅದಾರಪ್ಪ. ಹ್ಞೂ.
ಏ ನೋಡೋ ಸಿದ್ಧ.
ಹಾ, ಎಲ್ಲಾ ಬರೋಬ್ರಿ ಅದಾವ್ರಿ ಸರ.
ಹಾ ಬಾ. ಬಡ್ಕಲ್ಲಂದು ಬಾಳ ಇದು ಇತ್ತು, ಹಿಡಿದು ಒಂದ್ ಜರ ಏನ್ರಿ ಮಾ ಕಾಯಸ್ಬೇಕಂತ ಮಾಡಿದ್ದೆವು. ಇವ ಏನ್ರಿ ಒಂದ್ ಮಾಡ್ತಾನ. ಬಾ ಹೋಮ.
ಯಪ್ಪ, ನಿನ್ನೆ ತಲೆ ದುಮ್ಮಿ ಹಿಡಿದ್ವತ್ತು ಯಪ್ಪ. ಅಲಾ ಕಾಳ ಸೊಳೆ ಮಗನೇ, ಮನೆ ಮುಣಗಿಸಿ ಬಿಡ್ತಿದ್ದೆಲ್ಲೋ ಯಪ್ಪ. ಉಫ್, ಬರ್ರಿ ಆ ಮಗ, ಆ ಮಗನಿಗೆ ಬಡ್ಡಿಗೆ ತೊಗೊಂಡು ತಲಿ ತಲಿ ಕಟ್ತೀನಿ ಮಗನಿಗೆ. ಎಸ್.